ಒಂದು ರೀತಿಲಿ ನಾವು ನಡೆದಾಡೋ ದೇವಸ್ಥಾನವನ್ನ ನಿರ್ಮಿಸೋಕೆ ನೋಡ್ತಿದ್ದೀವಿ. ಕಲ್ಲಿನ ದೇವಸ್ಥಾನ ನಿರ್ಮಿಸಿದ್ರೆ ಇದ್ದಲ್ಲೇ ಇರುತ್ತೆ, ತಗೊಂಡು ಹೋಗೋಕ್ಕಾಗಲ್ಲ. ಧ್ಯಾನಲಿಂಗ ಒಂದು ಅಭೌತಿಕ ರೂಪವಾಗಿರೋದ್ರಿಂದ ನೀವು ಬಯಸಿದರೆ ನೀವಿದ್ದಲ್ಲೇ ಲಭ್ಯವಾಗತ್ತೆ. ಅದಕ್ಕೆ ಒಂದು ಮಟ್ಟದ ಗ್ರಹಣಶೀಲತೆ ಬೇಕು. ಅದಕ್ಕೆ ನಾವು ನಡೆದಾಡೋ ಲಕ್ಷಾಂತರ ದೇವಸ್ಥಾನ ನಿರ್ಮಿಸೋಕೆ ನೋಡ್ತಿದ್ದೀವಿ. ನೀವು ನಡೆಯೋವಾಗ, ದೀಕ್ಷೆಯನ್ನು ಪಡೆದವರು, ನೀವು ಎಲ್ಲೋ ನಡೆಯೋವಾಗ, ನೀವು ಮನೇಲಿದ್ದಾಗ ಇದನ್ನು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಮನೆಯಲ್ಲಿ, ದಾರಿಲಿ ನೀವೊಂದು ದೇವಸ್ಥಾನದ ಹಾಗೆ. ಇದನ್ನು ಅರಿತು ನೀವು ನಡಿಬೇಕು. ಜನರು ನಿಮ್ಮೆಡೆಗೆ ನಿರ್ದಿಷ್ಟ ರೀತಿಲಿ ಬರ್ತಾರೆ. ಏನನ್ನೋ ಬೋಧನೆ ಮಾಡಬೇಕಿಲ್ಲ, ಏನೋ ಜಾಹೀರಾತು ಕೊಡಬೇಕಿಲ್ಲ, ನಿಮ್ಮ ಹಣೆ ಮೇಲೆ ಇನ್ನರ್ ಇಂಜಿನಿಯರಿಂಗ್ ಅಂತ ಟ್ಯಾಟು ಹಾಕೋಬೇಕಿಲ್ಲ, ಆ ಯಾವ ಸಂಗತಿನೂ ಬೇಕಿಲ್ಲ. ನೀವು ಸುಮ್ಮನೆ ಇರ್ತೀರಿ. ನೀವು ನಿಜಕ್ಕೂ ನಿಜಕ್ಕೂ ಯಾವುದೇ ಎಲ್ಲೆಗಳನ್ನಿಟ್ಟುಕೊಳ್ಳದೆ ನಿರಂತರವಾಗಿ ಅಸೀಮವಾದ ರೀತಿಲಿ ಸ್ಪಂದಿಸ್ತಾ ಜೀವಿಸ್ತೀರಿ. ಭಾವನೆಗಳ ಹಂತದಲ್ಲಿ ನೀವು ಜಗತ್ತಿಗೆ ತಾಯಿ ಇದ್ದಂತೆ. ಏನೂ ಮಾಡಬೇಡಿ, ಸುಮ್ಮನೆ ಅಲ್ಲಿರಿ. ಜನರು ರೂಪಾಂತರಿತರಾಗ್ತಾರೆ. ಜನರಷ್ಟೇ ಅಲ್ಲ, ಗಿಡಗಳು ಸ್ಪಂದಿಸುತ್ತವೆ, ಪ್ರಾಣಿಗಳು ಸ್ಪಂದಿಸುತ್ತವೆ. ನಿಮ್ಮ ಸುತ್ತ ಇರೋ ಎಲ್ಲಾನು ನಿರ್ಜೀವ ವಸ್ತುಗಳು ಬೇರೆ ಥರ ಅನುರಣಿಸುತ್ತೆ.